ಜಿಕೆ ಯಾರ್ಯಾರಿಗೆ ಏನೇನ್ ಪ್ರಾಣಿಗಳಿಗೆ ಹೋಲಿಸ್ತೀರಿ?
ಐಶ್ವರ್ಯ ಅವರು ಆನೆ, ಭವ್ಯ ಅವರು ಜಿಂಕೆ. ನಾನು ಜಿಂಕೆ ಅಲ್ಲ, ಅಣ್ಣ ತಂಗಿ ಜಿಂಕೆ. ನನ್ನ ಹೆಂಡತಿ ಮನೇಲಿ ನೋಡ್ತಾಳೆ ಸರ್. ಜಗದೀಶ್ ಸರ್ ಊಸರವಳ್ಳಿ ಸರ್. ಒಂದ್ಸಲ ಹೇಳ್ತಾರೆ ಚಾನಲ್ನೇ ಪರ್ಚೇಸ್ ಮಾಡ್ತೀನಿ, ಇನ್ನೊಂದ್ಸಲ ಹೇಳ್ತಾರೆ ಸರ್ ನಾನು ವರ್ಲ್ಡ್ ಅನ್ನೇ ಪರ್ಚೇಸ್ ಮಾಡ್ತೀನಿ ಸರ್. ಅದೇನು ಶಾಪಲ್ಲಿ ಸಿಗೋ ಕಾಚ.
ಜಿಕೆ ಯಾರ್ಯಾರಿಗೆ ಏನೇನ್ ಪ್ರಾಣಿಗಳಿಗೆ ಹೋಲಿಸ್ತೀರಿ?
ಐಶ್ವರ್ಯ ಅವರು ಆನೆ, ಭವ್ಯ ಅವರು ಜಿಂಕೆ. ನಾನು ಜಿಂಕೆ ಅಲ್ಲ, ಅಣ್ಣ ತಂಗಿ ಜಿಂಕೆ. ನನ್ನ ಹೆಂಡತಿ ಮನೇಲಿ ನೋಡ್ತಾಳೆ ಸರ್. ಜಗದೀಶ್ ಸರ್ ಊಸರವಳ್ಳಿ ಸರ್. ಒಂದ್ಸಲ ಹೇಳ್ತಾರೆ ಚಾನಲ್ನೇ ಪರ್ಚೇಸ್ ಮಾಡ್ತೀನಿ, ಇನ್ನೊಂದ್ಸಲ ಹೇಳ್ತಾರೆ ಸರ್ ನಾನು ವರ್ಲ್ಡ್ ಅನ್ನೇ ಪರ್ಚೇಸ್ ಮಾಡ್ತೀನಿ ಸರ್. ಅದೇನು ಶಾಪಲ್ಲಿ ಸಿಗೋ ಕಾಚ.
ಜಿಕೆ ಯಾರ್ಯಾರಿಗೆ ಏನೇನ್ ಪ್ರಾಣಿಗಳಿಗೆ ಹೋಲಿಸ್ತೀರಿ?
ಐಶ್ವರ್ಯ ಅವರು ಆನೆ, ಭವ್ಯ ಅವರು ಜಿಂಕೆ. ನಾನು ಜಿಂಕೆ ಅಲ್ಲ, ಅಣ್ಣ ತಂಗಿ ಜಿಂಕೆ. ನನ್ನ ಹೆಂಡತಿ ಮನೇಲಿ ನೋಡ್ತಾಳೆ ಸರ್. ಜಗದೀಶ್ ಸರ್ ಊಸರವಳ್ಳಿ ಸರ್. ಒಂದ್ಸಲ ಹೇಳ್ತಾರೆ ಚಾನಲ್ನೇ ಪರ್ಚೇಸ್ ಮಾಡ್ತೀನಿ, ಇನ್ನೊಂದ್ಸಲ ಹೇಳ್ತಾರೆ ಸರ್ ನಾನು ವರ್ಲ್ಡ್ ಅನ್ನೇ ಪರ್ಚೇಸ್ ಮಾಡ್ತೀನಿ ಸರ್. ಅದೇನು ಶಾಪಲ್ಲಿ ಸಿಗೋ ಕಾಚ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.